ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಾನು ನಿಮ್ಮ ಪ್ರೀತಿಯ Pavansuni lifestyle. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಬಿಡಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಒಂದು ಒಳ್ಳೆ ವಿಡಿಯೋ ಜೊತೆಗೆ ಬಂದಿದ್ದೀನಿ. ಡೈಲಿ ಸೀರಿಯಲ್ಲೇ ಹಾಕ್ತಾಯಿದ್ದೆ, ಆದರೆ ಇವತ್ತು ಒಂದು Information ಕೊಡ್ತಾ ಇದ್ದೀನಿ. ಏನು Information ಅದು ಅಂತಂದರೆ, ನಾವು ಹೋದ ತಿಂಗಳು ಏಪ್ರಿಲ್ ತಿಂಗಳಲ್ಲಿ ಇಪ್ಪತ್ತೈದನೇ ತಾರೀಕು Tirupati ಗೆ ಹೋಗಿದ್ವಿ. ಆ Tirupati ಗೆ ಹೇಗೆಲ್ಲ ನಾವು ದರ್ಶನ ಮಾಡ್ಕೊಂಡ್ವಿ, ಏನೆಲ್ಲ ನಡೀತು, ಯಾವ ಥರ ಹೋಗೋದು, ಯಾವ ಥರ ಬುಕ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋ ಮುಖಾಂತರ ಪ್ರತಿಯೊಂದು ತಿಳ್ಕೊಬೋದು. ಹಾಗೆಯೇ ನನ್ನ ಸುಮಾರು ಜನ ಕೇಳ್ತಾಯಿದ್ರು, ನೀವು ಯಾವ ರೀತಿ ಬುಕ್ ಮಾಡ್ಕೊಂಡು ಹೋಗ್ತಿ ಹೋಗ್ತೀರಾ, ನೀವು ಸಿಕ್ಸ್ ಮಂತಿಗೆ ಒಂದ್ಸಲ Tirupati ಗೆ ಹೋಗ್ತಾ ಇರ್ತೀರಲ್ವ, ನೀವು ಯಾವ ಥರ ಹೋಗ್ತೀರಾ ಅಂತ ಹೇಳ್ಬಿಟ್ಟು ಸುಮಾರು ಜನ ಕೇಳ್ತಾಯಿದ್ರು. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಿರುವಂಥದ್ದು. ನೀವು ವಿಡಿಯೋ ಪೂರ್ತಿ ನೋಡಿದ್ರೆ ಯಾವ ರೀತಿ ಹೋಗೋದು ಅಂತ ಹೇಳ್ಬಿಟ್ಟು ಎಲ್ಲವನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ನಾವು ಯಾವ ರೀತಿ ಬುಕ್ ಮಾಡ್ಕೊಂಡ್ವಿ, ಯಾವ ರೀತಿ ಹೋದ್ವಿ, ಯಾವ ರೀತಿ ದರ್ಶನ ಮಾಡಿದ್ವಿ, ಮತ್ತೆ ಮುಗಿಸಿ ಮನೆಗೆ ಬಂದ್ವಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಮತ್ತು ಎಷ್ಟು ದಿನ ಆಗುತ್ತೆ ಅಂತ ಕೂಡ ಹೇಳ್ತೀನಿ ನಾನು. ನೋಡಿ, ನಾವು ಆಲ್ರೆಡಿ ರೈಲ್ವೆ ಸ್ಟೇಷನಲ್ಲಿ ಕೂತಿದ್ದೀವಿ, ನಾನು ನಮ್ಮ ಮನೆಯವರಿಬ್ರು. ಅವರು ಟಿಕೆಟ್ ನೋಡ್ತಾಯಿದ್ರು. ಎಂಟುವರೆಗೆ ಟ್ರೈನ್ ಇರುತ್ತೆ ನಮಗೆ, ಡೈಲಿ ಎಂಟುವರೆಗೆ ಬೆಂಗಳೂರಿಂದ ಟ್ರೈನ್ ಇರುತ್ತೆ. ನಾವು ಕೂಡ ಇಲ್ಲಿ ತುಮಕೂರಿಂದ ಒಂದು ಮೂರುವರೆ ನಾಲ್ಕು ಗಂಟೆಗೆಲ್ಲ ಬಿಟ್ಟು ಹೊರಟಿದ್ವಿ. ಹೊರಟ್ಬಿಟ್ಟು ಹೋಗಿ ರೈಲ್ವೆ ಸ್ಟೇಷನಲ್ಲಿ ಕಾಯ್ತಾ ಇದ್ದೀವಿ. ಯಾರಿಗೆ ಕಾಯ್ತಾ ಇದ್ವಿ ಅಂತಂದರೆ, ನನ್ನ ಫ್ರೆಂಡು, ಅವ್ರ ಹಸ್ಬೆಂಡು, ಅವ್ರ ಮಗ ಕೂಡ ಬರ್ತಾರೆ ನಮ್ಮ ಜೊತೆ. ನಾವು ಫೈವ್ ಮೆಂಬರ್ಸು ಕೂಡ ಮುಂಚೆನೇ ಬುಕ್ ಮಾಡಿಕೊಂಡು ಹೊರಟಿರುವಂಥದ್ದು. ನೋಡಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬೆಂಗಳೂರು ಅಂತ ಇದೆ. ಆ ರೈಲ್ವೆ ಸ್ಟೇಷನಲ್ಲೇ ನಾವು ಡೈಲಿ ಟ್ರೈನ್ ಇರುತ್ತೆ, ಎಂಟೂವರೆಗೆಲ್ಲ ಕರೆಕ್ಟಾಗಿರುತ್ತೆ. ಇದನ್ನು ಬುಕ್ ಮಾಡ್ಕೊಳ್ಳೋದು ಯಾವಾಗ ಅಂತಂದರೆ ಮೂರು ತಿಂಗಳು ಮುಂಚೆನೇ ಬುಕ್ ಮಾಡ್ಕೋಬೇಕು, ಇಲ್ಲಾಂದರೆ ಎರಡು ತಿಂಗಳು ಮುಂಚೆನೇ ಬುಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ನಮಗೆ ರಿಸರ್ವೇಷನ್ ಟ್ರೈನ್ ಸಿಕ್ಕೋದಿಲ್ಲ. ಓಕೆನಾ? ಒಂದು ಪಾಯಿಂಟ್ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಎರಡು ತಿಂಗಳು ಮುಂಚೆನೇ ಬುಕ್ ಮಾಡಿದ್ದೆ. ನಾವು ಬುಕ್ ಮಾಡಿದ್ದು ಜನವರಿ ತಿಂಗಳಲ್ಲಿ Tirupati ಗೆ ಹೋಗೋಕ್ಕೆ ಬುಕ್ ಮಾಡಿದ್ವಿ. ಫೆಬ್ರವರಿ ತಿಂಗಳಲ್ಲಿ ನಾನು ಟ್ರೈನ್ ಬುಕ್ಕಿಂಗ್ ಮಾಡಿದ್ದೆ, ಅಂದರೆ ರೈಲ್ವೆ ಬುಕ್ಕಿಂಗ್ ಮಾಡಿದ್ದೆ ನಾನು. ಮತ್ತು ನಾವು ಹೋಗಿದ್ದೆ ಯಾವಾಗ ಏಪ್ರಿಲ್ ಇಪ್ಪತ್ತೈದನೇ ತಾರೀಕಿಗೆ ಇಲ್ಲಿಂದ ನೈಟ್ ಬುಕ್ ಮಾಡಿದ್ದು. ಓಕೆನಾ? ನೈಟ್ ಬುಕ್ ಮಾಡಿಕೊಂಡು ನಾವು ಹೋಗ್ಬೇಕಾದಾಗ ನೈಟ್ ಇಪ್ಪತ್ತೈದನೇ ತಾರೀಕು ಇಲ್ಲಿಂದ ಬುಕ್ ಮಾಡಿದ್ವಿ. ಬರೋಕ್ಕೆ ನಾವು ಇಪ್ಪತ್ತೇಳನೇ ತಾರೀಕು ಬುಕ್ ಮಾಡ್ಕೊಂಡಿದ್ವಿ. ಓಕೆನಾ? ನಮಗೆ ಹೋಗೋಕ್ಕೂ ಬರೋಕ್ಕೂ ಕೂಡ ಬುಕ್ ಮಾಡ್ಕೊಂಡಿದ್ವಿ. ನಮ್ಮ ದರ್ಶನ ಇದ್ದಿದ್ದು ಇಪ್ಪತ್ತಾರನೇ ತಾರೀಕು. ಇಪ್ಪತ್ತಾರನೇ ತಾರೀಕು ಆರಾಮಾಗಿ ದರ್ಶನ ಮುಗಿಸ್ಕೊಂಡು ನಾವು ರೂಮು ಕ ರೂಮು ಕೂಡ ಎಲ್ಲ ಅಲ್ಲೇ ಮಾಡ್ಕೊತೀವಿ, ಅದನ್ನೆಲ್ಲ ಮುಗಿಸ್ಕೊಂಡು ಬರ್ಬೋದು ಅಂತ ಹೇಳ್ಬಿಟ್ಟು ಬುಕ್ ಮಾಡ್ಕೊಂಡಿರುವಂಥದ್ದು. ನೋಡಿ, ನಮ್ಮ ಫ್ರೆಂಡ್ ಹೋದ್ಲಿ ಇವಾಗ, ಅವ್ರ ಹಸ್ಬೆಂಡು ಕೂಡ ಬರ್ತಾ ಇದ್ದಾರೆ, ಮತ್ತು ಹಾಗೇನೆ ಅವ್ರ ಮಗ ಕೂಡ. ನೋಡಿ, ಇಲ್ಲಿ ಕೂತ್ಕೊಂಡು ಒಂದೇ ಒಂದು ವಿಡಿಯೋನ ಮಾಡ್ಕೊಂಡಿದ್ವಿ. ನಮ್ಮ ಮನೆಯವ್ರ ಇದ್ರ ಜೊತೆಗೆ ಜಾಯಿನ್ ಆಗಿಲ್ಲ, ಅವ್ರ ಸೈಡಲ್ಲಿದ್ದರು. ನೋಡಿ, ನಾವು ಫೋರ್ ಮೆಂಬರ್ಸ್ ಇಲ್ಲಿದ್ದೀವಿ. ಮತ್ತು ನಾವು ರೈಲ್ವೆ ಟ್ರೈನ್ ಕೂಡ ಬಂತು. ಬಂದ ತಕ್ಷಣವೇ ಟ್ರೈನಿಗೆ ಕೂಡ ಹೋಗಿ ಕೂತ್ಕೊಂಡು ನಮ್ದು ಏನೇನು ಸೀಟ್ ಇದೆಯೋ ನಮ್ಮ ರಿಸರ್ವೇಷನ್ ಸೀಟು ಅದನ್ನು ನಮ್ಮ ಮನೆಯವರೆಲ್ಲ ಹುಡುಕಿ ಒಬ್ಬೊಬ್ರಿಗೆ ಒಂದೊಂದು ಸೀಟನ್ನ ಕೊಡಿಸ್ತಾ ಇದ್ದಾರೆ. ನಾವು ಊಟ ಏನಾಯಿತು ಅಂತಂದರೆ, ನಾವು ಮಧ್ಯಾಹ್ನ ಬೇರೆ ಊಟ ಮಾಡಿರಲಿಲ್ಲ. ಇಲ್ಲಿಂದ ತುಮಕೂರಿಂದ ಬಿಟ್ಟು ಹೋಗ್ಬೇಕಾದಾಗನೇ ಊಟ ಮಾಡಿರಲಿಲ್ಲ. ಅಲ್ಲಿ ನಾವು ಬೇಗನೆ ಮುಗಿಸ್ಕೊಂಡಿದ್ವಿ. ನಮ್ಮ ಫ್ರೆಂಡು ಕೂಡ ಟ್ರೈನಲ್ಲೇ ತೊಗೊಂಡು ಬಂದು ಅವಳು ಕೂಡ ಊಟನ ಮುಗಿಸಿದ್ದಾಯಿತು. ನೋಡಿ, ಬೆಳಗ್ಗೆ ಆಲ್ರೆಡಿ ನಾವು ಇಳ್ಕೊಂಡಿದ್ವಿ. ಅಲ್ಲೆಲ್ಲ ಊಟ ಮಾಡಿರೋದು ಅದನ್ನೆಲ್ಲ ಯಾವುದು ವಿಡಿಯೋ ಮಾಡ್ಕೊಳಕ್ಕೆ ಆಗಿಲ್ಲ. ಎಲ್ಲ ಊಟ ಮಾಡಿರೋದು ಹಾಕ್ತೀರಾ ಅಂತ ಅಂದ್ಕೊಳ್ತೀರಾ ಅಂತ ನಾನು ಯಾವುದು ನಾನು ಹಾಕಿಲ್ಲ ಇದ್ರೊಳಗಡೆ. ನೋಡಿ, ಆಲ್ರೆಡಿ ನಾವು Tirupati ಗೆ ಬೆಳಗ್ಗೆ ನಾಲ್ಕುವರೆಗೆ Tirupati ನ ಇಳ್ಕೊಂಡಿದ್ವಿ, ಓಕೆನಾ. ಇಲ್ಲಿ ಎಂಟುವರೆಗೆ ಬಿಡುತ್ತೆ ಟ್ರೈನು ಕರೆಕ್ಟಾಗೆ. ನಾವು ನಾಲ್ಕೂವರೆ ಐದು ಗಂಟೆಗೆಲ್ಲ Tirupati ಲಿ ಇರ್ತೀವಿ. ಆರಾಮಾಗಿ ಹೋಗ್ಬೋದು. ಟ್ರೈನ್ ಆರಾಮಾಗಿ ಬುಕ್ ಮಾಡಿಕೊಂಡ್ರೆ ಯಾವುದೇ ಟೆನ್ಷನ್ಸ್ ಇರಲ್ಲ ನಮ್ಗೆ. ಯಾವುದೇ ಕಾರಣಕ್ಕೂ ಸೀಟ್ ಇಲ್ದಲೇ ಹೋಗೋಕ್ಕಂತೂ ಆಗಲ್ಲ ಖಂಡಿತವಾಗ್ಲೂ, ಯಾಕಂದರೆ ತುಂಬ ರಶ್ ಇರುತ್ತೆ. ನಾವು ಹೋಗಿದ್ದು ಶನಿವಾರ ದರ್ಶನಕ್ಕೆ, ಓಕೆನಾ. ನೋಡಿ, ಅಲ್ಲಿಂದ ನಾವು ಹೋಗಿ ಮತ್ತೆ ನಾವು ಬೆಟ್ಟ ಹತ್ತಬೇಕಿತ್ತು. ನಾವು ಹೋದಂಗೆಲ್ಲ ಬೆಟ್ಟ ಹತ್ತುತ್ತೀವಿ. ನೋಡಿ, ಬೆಟ್ಟ ಹತ್ತಕ್ಕೆ ಅಂತೇಳ್ಬಿಟ್ಟು ಶ್ರೀವಾರಿ ಮೆಟ್ಲಂತ ಬರುತ್ತೆ, ಇನ್ನೊಂದು ಅಲಿಪಿರಿ ಮೆಟ್ಲಂತ ಬರುತ್ತೆ, ಓಕೆನಾ. ನಾವು ಹತ್ತೋದು ಶಿ ಶ್ರೀವಾರಿ ಬೆಟ್ ಮೆಟ್ಲೆ ನಾನು ಜಾಸ್ತಿ ಹತ್ತೋದು. ಯಾಕೆ ಅಂತಂದರೆ ಅದು ಸ್ವಲ್ಪ ಕಮ್ಮಿ ಇದೆ, ಎರಡು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ಮೆಟ್ಲೇನೋ ಇದೆ ಅದು. ಇದು ದೊಡ್ಡ ಮೆಟ್ಲು ಇರೋದು ಮೂರು ಸಾವಿರದ ಆರುನೂರ ಚಿಲ್ಲರೆನೋ ಏನೋ ಇದೆ. ನಾವು ಒನ್ ಟೈಮ್ ಮಾತ್ರ ಹತ್ತಿದ್ದೀನಿ ನಾನು. ಇದು ಬಂದುಬಿಟ್ಟು ನಮಗೆ ಎರಡು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ಮೆಟ್ಲು ಆರಾಮಾಗಿ ಈಸಿಯಾಗಿ ಹತ್ಕೊಂಡು ಹೋಗ್ಬೋದು. ಅಲ್ಲಿಗೆ ನಾವು ಬಂದಿದ್ದೀವಿ. ಇದನ್ನೆಲ್ಲ ಒಂದು ಸುಮ್ಮನೆ ಒಂದು ಸ್ಕಿಪ್ ಆ್ಯಡ್ ಮಾಡಿದ್ದೀನಿ ನಾನು. ನಾವು ಲಗೇಜ್ ಏನು ಮಾಡ್ತೀವಿ ಅಂತಂದರೆ, ಅಲ್ಲೊಂದು ಗಾಡಿ ಬಂದು ಅಂದರೆ ಲಗೇಜ್ ಕೌಂಟ್ರ್ ಇರುತ್ತೆ. ಆ ಲಗೇಜ್ ಕೌಂಟ್ರಿಗೆ ನಾವು ಹಾಕ್ಬಿಟ್ಟು ಲಗೇಜ್ನ ನಾವು ಬೆಟ್ಟ ಹತ್ಕೊಂಡು ಹೋಗೋಷ್ಟೊತ್ತಿಗೆ ಆ ಲಗೇಜು ನಮಗೆ ಅಲ್ಲಿ ಮೇಲ್ ಸಿಗುತ್ತೆ, ಓಕೆನಾ. ಯಾವುದೇ ಲಗೇಜ್ನ ಇಟ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ ಖಂಡಿತವಾಗ್ಲೂ. ಒಂದು ಚೀಟಿ ಕೊಡ್ತಾರೆ, ಆ ಚೀಟಿನ ಮಾತ್ರ ನಾವು ಕರೆಕ್ಟಾಗಿ ಇಟ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ವೆಯ್ಟ್ ಮಾಡ್ತಾ ಇದೀವಿ ನಾವು. ರಾತ್ರೆಲ್ಲ ಜರ್ನಿ ಮಾಡಿದ್ವಿ, ಮುಖ ಎಲ್ಲ ಒಂಥರ ಆಗೋಗಿದೆ. ನೋಡಿ, ಈ ರೀತಿ ಬ್ಯಾಗ್ನೆಲ್ಲ ಚೆಕಿಂಗ್ ಮಾಡ್ತಾರೆ. ಅದ್ರ ಬ್ಯಾಗ್ ಒಳಗಡೆ ಯಾವುದೇ ಗೋಲ್ಡ್ ಆಗಿರ್ಬೋದು, ಇಮಿಟೇಷನ್ಸ್ ಆಗಿರ್ಬೋದು, ಜುವೆಲರ್ ಸೆಟ್ಸ್ ಆಗಿರ್ಬೋದು, ಏನೂ ಇರಬಾರ್ದು. ಇದ್ದರೆ ವಾಪಸ್ ಕೊಡ್ತಾರೆ ಬ್ಯಾಗ್ನ. ಅದನ್ನು ಕೂಡ ಹೇಳ್ತಾ ಇದ್ದೀನಿ, ಯಾಕಂದರೆ ಕೆಲವರಿಗೆ ತೆಲುಗು ಬರುತ್ತೆ, ಕೆಲವ್ರಿಗೆ ತೆಲುಗು ಬರಲ್ಲ. ಅಲ್ಲಿ ಕೆಲವರು ಪ್ರತಿಯೊಬ್ಬರು ತೆಲುಗೇ ಮಾತಾಡೋದು, ಅದನ್ನು ಕೂಡ ಹೇಳಿರ್ತೀನಿ ನಿಮಗೆ. ತೆಲುಗು ಮಾತಾಡಿದ್ರೆ ಮಾತ್ರ ಜನಗಳಿಗೆ ಅರ್ಥ ಆಗುತ್ತೆ Tirupati ಲಿ. ಇಲ್ಲ ಅಂತಂದರೆ ಖಂಡಿತವಾಗ್ಲೂ Kannada ಮಾತಾಡೋರಿಗೆ ಅರ್ಥ ಆಗಲ್ಲ. ನನಗೆ ಸ್ವಲ್ಪ ಸ್ವಲ್ಪ ಏನು ಪೂರ್ತಿನೇ ತೆಲುಗು ಬರುತ್ತೆ ಬಿಡಿ. ನೋಡಿ, ನಾವು ಕೂಡ ಎಲ್ಲ ಲಗೇಜಲ್ಲಿ ಹಾಕಿದ್ವಿ. ಇಲ್ಲಿ ಸ್ಟಾರ್ಟಿಂಗ್ ಮೆಟ್ಲು ಹತ್ಬೇಕಾದಾಗ ಅಲ್ಲಿ ಕರ್ಪೂರಗಳಾಗಿರ್ಬೋದು, ಬತ್ತಿಗಳಾಗಿರ್ಬೋದು, ಪ್ರತಿಯೊಂದು ಅಲ್ಲಿ ಮಾರ್ತಾ ಇರ್ತಾರೆ. ನಾವು ತಗೊಂಡು ಸ್ಟಾರ್ಟಿಂಗಲ್ಲಿ ಒಂದು ಕರ್ಪೂರನ ಹಚ್ಚಿ ಹತ್ತಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ಟಾರ್ಟಿಂಗಿಂದನೇ ನಾನು ನನ್ನ ಫ್ರೆಂಡ್ ಇಬ್ಬರು ಕರ್ಪೂರ ತಗೊಂಡು ಬತ್ತಿನ ಹಚ್ತಾ ಇದ್ದೀವಿ. ಹಚ್ಬಿಟ್ಟು ಇನ್ನೇನು ಅವರಂತೂ ಹೊರಟೋದ್ರು ಬಿಡಿ, ಅವರು ನಮ್ಮ ಜೊತೆ ಬರಲಿಲ್ಲ. ಆ್ಯಕ್ಚುಲಿ ಮುಂದೆ ಮುಂದೆ ಹೊರಟೋಗ್ತಿದ್ದಾರೆ. ಇದನ್ನು ವಿಡಿಯೋ ಮಾಡಿಕೊಟ್ಟಿದ್ದು ನಮ್ಮ ಅನು ಮಗ, ಅಂದರೆ ಚಿರು, ಅವನು ವಿಡಿಯೋ ಮಾಡಿಕೊಟ್ಟ. ನಾವಿಬ್ಬರೂ ಎಲ್ಲನೂ ನಮಗೇನು ದೇವ್ರು ನಮ್ಗೆ ಒಳ್ಳೇದು ಮಾಡಿದ್ದಾನೋ ಅದನ್ನು ಅಂದ್ಕೊಂಡು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೆ. ನಾನು ಅಂದ್ಕೊಂಡಿದ್ದೇನು ಅಂತಂದರೆ, ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ, ನಾನು ಎಂದು ಬುಕ್ ಮಾಡಿದ್ನೋ ನಾನು Tirupati ಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಅವತ್ತೇ ನಾನು ಒಂದು ಹರಕೆ ಕಟ್ಟಿಕ್ಕಿದ್ದೆ. ಏನು ಅಂತಂದರೆ, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನವಂಬರ್ ಇಪ್ಪತ್ತಾರಲ್ಲಿ ಸ್ಟಾರ್ಟ್ ಮಾಡಿದ್ದಿದ್ದು, ಮತ್ತು ನವಂಬರ್ ಇಪ್ಪತ್ತ ಇಪ್ಪ ಸಾರಿ ಹದಿನೇಳರಲ್ಲಿ ಸ್ಟಾರ್ಟ್ ಮಾಡಿದ್ದಿದ್ದು. ನನಗೆ ಮಾನಿಟೈಸರ್ ಬೇಗ ಆನ್ ಆದರೆ ನಾನು ಬೆಟ್ಟ ಹತ್ಬಿಟ್ಟು ನಿನಗೆ ಸಾವಿರದ ಒಂದು ರೂಪಾಯಿ ಹರಕೆನ ಹಾಕ್ತೀನಿ ಅಂತ ಒಂದು ಹರಕೆ ಕಟ್ಟಿಟ್ಟಿದ್ದೆ. ಖಂಡಿತವಾಗ್ಲೂ ಅದನ್ನ ಮುಂದೆ ಹೇಳ್ಕೊಂತ ಹೋಗ್ತೀನಿ ಏನಾಯಿತು ಅಂತ ಹೇಳ್ಬಿಟ್ಟು. ನೋಡಿ ಮೆಟ್ಲು ಹತ್ತುತ್ತಾ ಇದ್ದೀವಿ. ಸು ಸಕ್ಕತ್ತು ಜನ ಇದ್ದರು, ಸಿಕ್ಕಾಪಟ್ಟೆನೇ ರಶ್ ಇದ್ರು ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಸಿಕ್ಕಾಪಟ್ಟೆ ರಶ್ ಇತ್ತು. ರಶ್ಶು ಅಂತಂದರೆ ಸಖತ್ತು ರಶ್ ಇತ್ತು. ಯಾಕೆ ಅಂತಂದರೆ ಈ ಸರಿ ನಾವು ಬೆಟ್ಟ ಹತ್ತಕ್ಕೆ ಇಲ್ಲೇ ಸ್ಟಾರ್ಟ್ ಮಾಡಿದ್ದೇನೆ ಮಿನಿಮಮ್ಮು ಎಂಟು ಮುಕ್ಕಾಲು ಎಂಟೂವರೆನ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಮಗೆ ತುಂಬ ಲೇಟ್ ಆಯಿತು. ಯಾವಾಗ ಹೋದ್ರೂ ಬೇಗನೆ ಏಳು ಗಂಟೆಗೆಲ್ಲ ನಾವು ಹೋಗ್ಬಿಡ್ತಿದ್ವಿ. ಇವತ್ತು ಮಾತ್ರ ಲೇಟ್ ಆಗ್ಬಿಡ್ತು, ತುಂಬ ರಶ್ ಇತ್ತು ಜನ ಅಂತಲೇ ಹೇಳ್ಬೋದು. ಸ್ವಲ್ಪ ರೂಲ್ಸು ಚೇಂಜ್ ಮಾಡಿದರು ಅಂತಲೇ ಹೇಳ್ಬೋದು. ನೋಡಿ ತುಂಬ ಸುಸ್ತಾಗಿದೆ, ಅಲ್ಲಿ ಕೂತ್ಕೊಂಡಿದ್ವಿ. ಒಂದು ಐವತ್ತು ಮೆಟ್ಲು ಹತ್ತೋದು ಕೂತ್ಕೊಳ್ಳೋದು, ಒಂದು ನೂರು ಮೆಟ್ಲು ಹತ್ತೋದು ಕೂತ್ಕೊಳ್ಳೋದು, ಈಗ ಮಾಡ್ತಾ ಇದ್ದೀವಿ. ಎಲ್ಲ ಒಂದೊಂದು ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಮತ್ತು ನೋಡಿ ಹೇಳ್ತಾ ಇದ್ದೀನಿ, ಅದು ಹರಕೆದು ಹೇಳ್ತಾ ಇದ್ದೀನಿ ನಿಮಗೆ, ಅಲ್ಲಿಗೆ ಕಂಟಿನ್ಯೂ ಮಾಡಿದ್ದೆ ನಾನು. ಹೇಳಿದ್ನಲ್ಲ, ನವಂಬರ್ ಇಪ್ಪತ್ತೇಳರಲ್ಲಿ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಅವತ್ತಿನಿಂದ ನಾನು ಕುಕ್ಕಿಂಗ್ನೇ ಹಾಕ್ಕೊಂಡು ಬಂದೆ ಸುಮಾರು ದಿನ. ಅದರಲ್ಲಿ ಕೂಡ ಅಷ್ಟು ವೈರಲ್ ಆಗಲಿಲ್ಲ ವಿಡಿಯೋಗಳು ಯಾವುದೂ. ಮತ್ತು ನನಗೆ ರಾಮಾಚಾರಿ ಸೀರಿಯಲ್ಲ ಹಾಕ್ಕೊತ ಬಂದೆ ನಾನು. ತುಂಬ ವಿಡಿಯೋ ಹೋಯ್ತು, ಒಂದು ಹದಿನೈದು ಸಾವಿರದವರೆಗೂ ಹೋಯಿತು ವ್ಯೂಸು. ಆವಾಗ ನಂದು ಬೇಗನೆ ಒಂದು ವಾರಕ್ಕೇ ಹದಿನೈದು ದಿನಕ್ಕೇ ನನ್ನ ಮಾನಿಟೈಸರ್ ಆನ್ ಕೂಡ ಆಯಿತು. ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ನಾವಿಲ್ಲಿ ತುಮಕೂರಾಗ ಹತ್ತಿದ್ದೀವಿ ಬಸ್ನ, ಬೆಂಗಳೂರಿಗೆ ಹೋಗೋಕ್ಕೆ, ಟ್ರೈನ್ ಟ್ರೈನ್ಗೆ ಹೋಗೋಕ್ಕೆ ಅಂತ ಹೇಳಿಬಿಟ್ಟು. ಖಂಡಿತವಾಗ್ಲೂ ಇದು ನನಗೆ ಒಂಥರ ಮಿರಕಲ್ ಅಂತಲೇ ಹೇಳ್ಬೋದು. ಬಸ್ಸಲ್ಲಿ ಹೋಗ್ಬೇಕಾದಾಗ ನಂದು ಮಾನಿಟೈಸರ್ ಆನ್ ಆಗಿದ್ದು, ಓಕೆನಾ. ಇದಂತೂ ತುಂಬ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ, ಜೀವನ ಪೂರ್ತಿ ಆ ದೇವರಿಗೆ ನಾನು ಸಾಯೋವರೆಗೂ ಹೋಗ್ತೀನಿ ಅಂತಲೇ ಹೇಳ್ಬೋದು. ವೆಂಕಟರಮಣ ಸ್ವಾಮಿ ಅಂದರೆ ನನಗೆ ತುಂಬ ಇಷ್ಟ. ಮಿನಿಮಮ್ ಅಂದರೆ ನೀವು ನಂಬಲ್ಲ ಅಂತ ಅಂದ್ಕೊಂಡಿದ್ದೀನಿ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಸರಿ ಹೋಗಿದ್ದೀನಿ ನಾನು. ನನಗೆ ಬುದ್ಧಿ ಬಂದಾಗಲಿಂದ ನನಗೆ ತುಂಬ ಫೇವ್ರೇಟ್ ಅಂತಂದರೆ ವೆಂಕಟರಮಣ ಸ್ವಾಮಿ, ಹಾಗೆ ಕೃಷ್ಣ ದೇವರು ಕೂಡ ತುಂಬ ಇಷ್ಟ. ಎರಡೂ ಒಂದೇನೆ ಅಂತ ಹೇಳ್ಬೋದು, ಆದರೆ ನನಗೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಸಿಕ್ಸ್ ಮಂತಿಗೆ ಒಂದ್ಸರಿ ಬುಕ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ನಾವು. ಸಿಕ್ಕಾಪಟ್ಟೆ ಇಷ್ಟ ನನಗೆ ಆ ದೇವರು ಅಂತಂದರೆ ಹುಚ್ಚು ಅಂತಲೇ ಹೇಳ್ಬೋದು. ಒಂದು ಒಂದು ಸೈಡಲ್ಲಿ ಅಷ್ಟು ಇಷ್ಟಪಡ್ತೀನಿ. ಎಷ್ಟೇ ಕಷ್ಟ ಆದರೂ ಕೂಡ ಮೆಟ್ಲು ಹತ್ಕೊಂಡೇ ಹೋಗ್ತಾ ಇರ್ತೀನಿ. ನೋಡಿ ಮೆಟ್ಲು ಹತ್ತಕ್ಕೆ ಆಗ್ತಿಲ್ಲ, ನಮ್ಮ ಫ್ರೆಂಡು ನಾನು ಸಿಕ್ಕಾಪಟ್ಟೆ ಒದ್ದಾಡಿದೀವಿ ಅಂತಲೇ ಹೇಳ್ಬೋದು. ನೋಡಿ ಮೆಟ್ಲುದು ಅದು ಎಷ್ಟಿದೆ ಇನ್ನು ಏನು ಅಂತ ಹೇಳ್ಬಿಟ್ಟು ಎಲ್ಲ ತೋರಿಸ್ತಾ ಇರುತ್ತೆ. ಕೆಳಗಡೆ ನಂಬರ್ ಹಾಕಿರ್ತಾರೆ, ಅದನ್ನೆಲ್ಲ ನೋಡ್ಕೊತ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮೆಟ್ಲು ಹತ್ತಿದ್ದಾಯಿತು. ಲಾಸ್ಟ್ ಎಂಡಿಂಗಲ್ಲಿ ನೋಡಿ ಕುಂಕುಮ ಹಚ್ಕೋತಾ ಇದ್ದೀವಿ. ಅದು ಲಾಸ್ಟ್ ಎಂಡಿಂಗಲ್ಲಿ ಆ ರೀತಿ ಸಿಗುತ್ತೆ ನಮಗೆ. ಕುಂಕುಮ ಕುಂಕುಮನ ಹಚ್ಕೊಂಡು ಇನ್ನು ಆ ಕಡೆ ಹೋಗ್ತಾ ಇದ್ದೀವಿ. ಒಂದು ಶಾರ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ ಅಲ್ಲಿ ವಿಡಿಯೋನ. ಅಷ್ಟು ಆಯಿತು ಮಿರಕಲ್ ಅಂತಲೇ ಹೇಳ್ಬೋದು. ಭಗವಂತನ ನಾನು ನನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, ಆ ಥರ ಭಾವಿಸಿದ್ದೀನಿ ನಾನು. ಆ ದೇವರು ಅಂದರೆ ನನಗಷ್ಟು ಪಂಚಪ್ರಾಣ ಅಂತಲೇ ಹೇಳ್ಬೋದು. ಈ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು ಒಂದು ಮಾತಲ್ಲಿ ಹೇಳಬೇಕು ಅಂತಂದರೆ. ಹೊರಟಿವಿ ಇನ್ನೇನು, ಸಿಕ್ಕಾಪಟ್ಟೆ ಹಶ್ವಾಗಿತ್ತು, ತಿಂಡಿ ಏನೂ ತಿಂದಿರಲಿಲ್ಲ. ಇನ್ನು ರೋಡಲ್ಲಿ ಹೋಗಬೇಕಾದ ಕೂಡ ಮೆಟ್ಲಲ್ಲಿ ಏನೂ ಇಟ್ಟಿರಲಿಲ್ಲ ಈ ಸರಿ. ಮಾಮೂಲಿಯಾಗಿ ಏನಾದರೂ ಸಿಕ್ತಿತ್ತು, ಬಟ್ ಏನೂ ಸಿಗ್ತಿರಲ್ಲ. ಇನ್ನೊಂದು ಏನಂದರೆ Tirupati ಸ್ಪೆಷಾಲಿಟಿ, ಎಲ್ಲಂದ್ರಲ್ಲೇ ನೀರು ಬಿಟ್ಟಿರ್ತಾರೆ. ನೀರು ಮಾತ್ರ ಸಿಕ್ಕಾಪಟ್ಟೆ ನೀರಿರುತ್ತೆ, ನೀರು ಕುಡಿಯೋಕ್ಕೆ ಮಾತ್ರ ಯಾವುದೇ ತೊಂದರೆ ಇಲ್ಲ.
ಆರಾಮಾಗಿ ನೀರು ಸಿಗುತ್ತೆ. ಎಲ್ಲಾದರೂ ಬಾಟ್ಲಿ ಇಟ್ಕೊಂಡು ಹೋಗಿ ನೀರು ಕುಡಿಬೇಕು. ಇನ್ನೊಂದು ಬಾಟ್ಲು ಪ್ಲಾಸ್ಟಿಕ್ ಬಾಟ್ಲಿನ ಯಾವುದೇ ಕಾರಣಕ್ಕೂ ಮೇಲಕ್ಕೆ ಸೇರಿಸಲ್ಲ, ಓಕೆನಾ. ಅದೆಲ್ಲ ಆಯಿತು, ಬಂದ್ವಿ, ರೂಮಲ್ಲಿ ಸೇರ್ಕೊಂಡು ಮತ್ತೆ ರೆಡಿ ಆದ್ವಿ. ನೋಡಿ, ಈ ರೀತಿ ಒಂದು ಸ್ಕಿಪ್ನ ಆ್ಯಡ್ ಮಾಡಿದ್ದೀನಿ. ನಾವು ಈ ರೀತಿ ರೆಡಿ ಆಗಿದ್ವಿ. ರೂಮ್ದು ಅದೆಲ್ಲ ನಾನು ನೆಕ್ಸ್ಟ್ ಮುಂದೆ ತೋರಿಸ್ತಾ ಹೋಗ್ತೀನಿ, ಯಾಕಂದರೆ ತುಂಬ ಟಯರ್ಡ್ ಆಗಿತ್ತು. ಬಂದ ತಕ್ಷಣವೇ ಅನು ಅನು ಅವರು ಹಸ್ಬೆಂಡುನು ಅವ್ರ ಮಗ ಇದು ಮುಡಿ ಕೊಡ್ತೀವಿ ಅಂತ ಹೇಳಿದರು. ಅವರು ಮುಡಿನ ಕೊಡೋಕೆ ಹೋದರು. ಮತ್ತು ನಾವು ಕೂಡ ರೆಡಿ ಆದ್ವಿ. ಇಲ್ಲಿ ನೋಡು, ನಾನು ನನ್ನ ಫ್ರೆಂಡ್ ಇವಳು ಅನು ಅಂತ ನನ್ನ ಫ್ರೆಂಡು, ಒಂದು ಸಿಕ್ಸ್ ಇಯರ್ಸ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ನಾವಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಅವ್ರು ಬೆಂಗಳೂರಲ್ಲಿ, ನಾನು ತುಮಕೂರಲ್ಲಿ ಇರೋದು. ಆದರೂ ಕೂಡ ತುಂಬ ತುಂಬ ಚೆನ್ನಾಗಿರ್ತೀವಿ ಅಷ್ಟೇ, ಯಾವಾಗಲೂ ಫೋನಲ್ಲಿ ಮಾತಾಡ್ಕೊಂಡಿರ್ತೀವಿ. ನೋಡಿ, ಈ ರೀತಿ ಅನು ರೆಡಿಯಾಗಿದ್ಲು, ಅವ್ರ ಮಗನೂ ಬಂದರು. ಈ ರೀತಿ ಇತ್ತು ನಮ್ಮದು ಒಂದು ಕೊಟ್ಟಿದ್ರು ಒಂದು ರೂಮು. ನೋಡಿ, ರೂಮ್ ತೋರಿಸ್ತಾ ಇದ್ದೀನಿ. ಈ ಈ ರೂಮ್ ಬೆಲೆ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡು ಏಯ್ಟ್ ಹಂಡ್ರೆಡು ಇರಬೇಕು, ನನಗೆ ಅಷ್ಟು ನೆನಪಿಲ್ಲ, ಯಾಕಂದರೆ ಆಲ್ರೆಡಿ ಒಂದು ಹತ್ತು ದಿನ ಹದಿನೈದು ದಿನನೇ ಆಗೋಯ್ತು, ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೇ ಹೋಗಿ ರೂಮ್ ತೆಗ್ದಿದ್ದಿ ಸರಿ. ಆನ್ಲೈನಲ್ಲೇ ಬಿಡ್ತಾರೆ, ಬಟ್ ನಮಗೆ ಮಾಡೋಕ್ಕಾಗಿರಲಿಲ್ಲ ಮುಂಚೆನೇ. ಈಗ ಅಲ್ಲೇ ಹೋಗಿ ಮಾಡ್ಕೊಂಡ್ವಿ ರೂಮ್ನ. ನೋಡಿ, ಅನು ಅವ್ರ ಹಸ್ಬೆಂಡು, ನಮ್ಮ ಮನೆಯವರು ಎಲ್ಲ ಹೊರಟಿದ್ದೀವಿ. ಅಂದರೆ ಇವಾಗ ನಾವು ಹೋಗ್ತಿರುವಂಥದ್ದು ದರ್ಶನಕ್ಕೆ. ನಮ್ಮ ಫ್ರೆಂಡು ಅವಳ ಪರಿಚಯ ಮಾಡ್ಕೋತಾ ಇರ್ತೀನಿ. ಅವಳು ಕೂಡ ಹಾಯ್ ಹೇಳಂತ ಹೇಳಿದೆ ಅವಳಿಗೂ ಕೂಡ ನಾನು. ಅವಳು ಕೂಡ ಹಾಯ್ ಅಂತ ಹೇಳಿದಾಳೆ ನಿಮಗೆಲ್ಲನ. ಅವಳ ಕಡೆಯಿಂದ ನಾನು ಕೂಡ ಹಾಯ್ ಹೇಳ್ತಾ ಇದ್ದೀನಿ. ನನ್ನ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರ್ತೀವಿ ನಾವು ಯಾವಾಗ್ಲೂ ಅಂತಲೇ ಹೇಳ್ಬೋದು. ನೋಡಿ, ಹೋಗ್ತಾ ಇದ್ದೀವಿ. ಅಲ್ಲಿ ಸ್ವಲ್ಪ ನಾವು ದೇವಸ್ಥಾನಕ್ಕೆ ನಡ್ಕೊಂಡು ಹೋಗೋಕ್ಕೆ ಸ್ವಲ್ಪ ದೂರ ಆಗುತ್ತೆ. ನಾವು ಊಟ ಮುಗಿಸ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಬೆಳಗ್ಗೆನೇ ತಿಂಡಿ ತಿಂದಿದ್ವಿ. ಅದೇ ಮೆಟ್ಲತ್ತಿ ಎಲ್ಲ ಮುಗ್ದಾದ್ಮೇಲೆ ಮಟ್ ಮತ್ತೆ ಇವಾಗ ಊಟ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಅಂದರೆ ದರ್ಶನದ ಊಟಕ್ಕೆ ಹೋಗೋಣ, Tirupati ಲಿ ಕೊಡುವಂಥ ಊಟನ ಮಾಡೋಣ ಅಂತ ಹೇಳ್ಬಿಟ್ಟು. ಅಲ್ಲಿ ಒಂದು ಬಸ್ ಬರುತ್ತೆ, ಫ್ರೀಯಾಗೇ ಬಿಡ್ತಾರೆ ಅಂತೇಳಿ ಹೊರಟಿದ್ದೀವಿ. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ವಿಗ್ರಹ ಇದೆ. ಅಲ್ಲಿ ಕೂಡ ಎಲ್ರನ್ನೂ ಫೋಟೋ ತಗೊಳ್ತಾ ಇರ್ತಾರೆ ಸುಮಾರು ಜನ. ಮತ್ತು ನಾವು ಫಸ್ಟ್ ಹೋಗ್ಬೇಕಾಗಿರೋದು ವೆಂಕಟರಮಣ ಸ್ವಾಮಿಗಲ್ಲ, ಓಕೆನಾ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಫಸ್ಟು ವರಮಹಾಸ್ವಾಮಿ ದೇವಸ್ಥಾನ ಅಂತ ಒಂದಿದೆ, ಓಕೆನಾ. ಇವಾಗ ಹೋಗ್ತಾ ಇದೀವಿ ನೋಡಿ ನಾವು ಅಲ್ಲಿ ಇಳ್ಕೊಂಡು. ಬಸ್ಸಲ್ಲಿ ಹೋಗೋದೆಲ್ಲ ನಾನು ಸ್ಕಿಪ್ ಮಾಡಿಲ್ಲ. ಅಲ್ಲಿಂದ ನಾವು ಫ್ರೀ ಬಸ್ ಸಿಗುತ್ತೆ, ಫ್ರೀ ಬಸ್ಸಿಗೆ ಹೋದ್ವಿ ನಾವು. ಒಂದು ಬಸ್ ಸ್ಟ್ಯಾಂಡ್ ಅಂತ ಹೇಳಬೇಕು. ವರಮಹಾಸ್ವಾಮಿ they temple ಅಂತಂದರೆ ತೆಲುಗಲ್ಲಿ ಟೆಂಪಲ್ ಅಂತ ಹೇಳ್ತಾರೆ ದೇವಸ್ಥಾನನ. ಟೆಂಪಲ್ ಅಂತಂದರೆ ಅದೇ ಇಂಗ್ಲೀಷಲ್ಲೇ ಟೆಂಪಲ್ಲು, ದೇವಸ್ಥಾನಂ ಅಂತ ಹೇಳ್ತಾರೆ ತೆಲುಗಲ್ಲಿ. ಆ ರೀತಿ ಹೇಳಿದಾಗ ನಮಗೆ ಬಸ್ಗೆ ಆರಾಮಾಗಿ ನಿಲ್ಲಿಸ್ತಾರೆ. ನೋಡಿ, ಹೋಗ್ತಾ ಇದ್ದೀವಿ ನಾವು. ಫಸ್ಟ್ ಊಟ ಮುಗಿಸ್ಕೊಂಡು ಆಮೇಲೆ ವರಮಹಾಸ್ವಾಮಿದು ಹೋಗೋಣ ಅಂತೇಳಿ ಊಟದ ಕಡೆ ಹೋದರು ನಮ್ಮ ಮನೆಯವರು. ಬಟ್ ಊಟಕ್ಕೆ ಹೋದರೆ ಅಲ್ಲಿ ಆಲ್ರೆಡಿ ಕ್ಲೋಸ್ ಆಗಿತ್ತು ಊಟ. ಅಂದರೆ ಟೈಮಿಂಗ್ಸ್ ಇರುತ್ತೆ, ಬೆಳಗ್ಗೆ ಟಿಫನ್ನು ಒಂದು ಟೈಮಿಂಗ್ಸು, ಮಧ್ಯಾಹ್ನ ಊಟ ಒಂದು ಟೈಮಿಂಗ್ಸು, ಸಂಜೆ ಊಟ ಟೈಮಿಂಗ್ಸೇ ಬೇರೆ ಇರುತ್ತೆ. ನೋಡಿ, ಅಲ್ಲಿ ಪೆಂಡಲ್ ಎಷ್ಟು ಚೆನ್ನಾಗಿ ಹಾಕ್ಸಿದ್ದಾರೆ. ಆ ಪೆಂಡಲ್ ಹತ್ರ ಕೆಳಗಡೆ ಎಲ್ಲ ಕೂತಿದ್ರು. ಆ ಟೈಮಿಂಗ್ಸ್ ಆಲ್ರೆಡಿ ಮೀರೋಗಿತ್ತು. ಅಂದರೆ ಐದು ಗಂಟೆಗೋ ನಾಲ್ಕೂವರೆಗೋ ಊಟ ಅಂತೇಳಿ ಬೋರ್ಡ್ ಹಾಕಿರ್ತಾರಲ್ಲಿ. ಅದನ್ನೆಲ್ಲ ನೋಡ್ಕೊಂಡ್ವಿ. ಮತ್ತೆ ಇನ್ನು ಆ ದೇವಸ್ಥಾನ ವರಹಮಸ್ವಾಮಿನ ಮುಗಿಸ್ಕೊಂಡು ಬಂದು ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ವರಮಹಾಸ್ವಾಮಿಗೆ ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ಅಲ್ಲಿ ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು. ನಾವು ಕೂಡ ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿ ಊಟ ಚೆನ್ನಾಗಿರುತ್ತೆ ಅಲ್ಲಿ, ತಿನ್ಕೊಂಡು ಹೋಗೋಣ ಅಂತಲೇ ಹೋದ್ವಿ ನಾವು. ನೋಡಿ ಇಲ್ಲೆಲ್ಲ ಒಂದು ಸ್ವಲ್ಪ ಸ್ಕಿಪ್ ಮಾಡಿದ್ದೀನಿ. ಇಲ್ಲೊಂದು ಸ್ನಾನ ಮಾಡ್ಕೋಬೋದು, ಅಂದರೆ ಹೊಂಡ ಇದೆ ವರಮಹಾಸ್ವಾಮಿ ಪಕ್ಕದಲ್ಲೇನೆ ಒಂದು ಹೊಂಡ ಇದೆ. ಆ ಹೊಂಡದ ಹತ್ರನೂ ನಾವು ಆರಾಮಾಗಿ ಫ್ರೆಶ್ ಅಪ್ ಆಗ್ಬೋದು. ರೂಮ್ ಇಲ್ದವರೆಲ್ಲ ಅಲ್ಲೇ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾರೆ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇವಾಗ ಅಲ್ಲಿ ಆ್ಯಡ್ ಮಾಡಿದ್ದೀನಿ ನಾನು ಇದನ್ನು. ನೋಡಿ, ವರಮಹಾಸ್ವಾಮಿ ದೇವಸ್ಥಾನಕ್ಕೆ ಈ ರೀತಿ ಹೋಗಬೇಕು ನಮಗೆ. ಈ ಲೆಫ್ಟಲ್ಲಿ ಏನು ಪೆಂಡಲ್ ಹಾಕ್ಸಿದ್ರು ಅದೇ ವರಮಹಾಸ್ವಾಮಿ ದೇವಸ್ಥಾನ. ನಾವೇನೇ ಹರಕೆ ಇದ್ರೂ ಕೂಡ ಫಸ್ಟು ಅಯ್ಯಪ್ಪನ ಬೇಡ್ಕೋಬೇಕಂತೆ. ಅಯ್ಯಪ್ಪನ ಬೇಡ್ಕೊಂಡಾದ್ಮೇಲೆ ಅಂತೆ ವೆಂಕಟರಮಣ ಸ್ವಾಮಿ ಓಕೆ ಅಂತ ಹೇಳೋದು. ಫಸ್ಟು ಯಾರೇ Tirupati ಗೆ ಹೋಗಲಿ, ಯಾರಾದರೂ ಹೋಗ್ರಿ ನೀವು, ಬಟ್ ಈ ದೇವಸ್ಥಾನ ದರ್ಶನ ಆಗ್ದಲೆ ಯಾವುದೇ ಕಾರಣಕ್ಕೂ ವೆಂಕಟರಮಣ ಸ್ವಾಮಿಗೆ ಫಸ್ಟ್ ಹೋಗೋಂಗಿಲ್ಲ. ಫಸ್ಟ್ ಅಯ್ಯಪ್ಪನ ದರ್ಶನ ಮಾಡಿಕೊಂಡು ಮತ್ತೆ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ಸಿಕ್ಕಾಪಟ್ಟೆ ರಶ್ ಇತ್ತು, ಆದರೂ ಕೂಡ ಹೋಗೋಣ ಬಿಡು, ಏನು ರಶ್ ಇದ್ರೂ ಮಾಡಲೇಬೇಕಲ್ವ ದರ್ಶನ, ಎಷ್ಟೇ ರಶ್ ಇರಲಿ ಏನೇ ಇರಲಿ ಮಾಡಲೇಬೇಕಾಗುತ್ತೆ. ಆ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ಬೇಕಾದಾಗೇ ಇದು ದೇವರು ಹೊರದು ಅಂದರೆ ಏನಾದರೂ ಒಂಥರ ಶನಿವಾರ ಶನಿವಾರ ಈ ಥರ ದೇವ್ರನ್ನ ಕಳ್ಸೋಣ ಏನಾದರೂ ಹಿಟ್ಟು ಇದು ಮಾಡ್ತಾರೆ. ಅದು ಆನೆಗಳು ಎದುರಿಗೆ ಬಂದವು ನಮಗೆ, ಅದನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ನೋಡಿ, ಇದೇ ಹೊಂಡ ಅಂತಂದರೆ ಇದು ಬಂದ್ಬಿಟ್ಟು ಇಲ್ಲಿ ದೇವ್ ದೇವ್ರನ್ನೇನೋ ಸ್ನಾನ ಮಾಡಿಸ್ತಾರಂತೆ. ಆ ಸ್ನಾನ ಮಾಡಿಸೋ ನೀರಿಗೆ ನಮಗೂ ಕೂಡ ಅಲ್ಲಿ ಮುಳುಗಿದ್ರೆ ತುಂಬ ಒಳ್ಳೆಯದಾಗುತ್ತಂತೆ. ಅಲ್ಲಿ ಕೂಡ ಸುಮಾರು ಸರಿ ನಾನು ಸ್ನಾನ ಮಾಡಿದ್ದೀನಿ ಬಿಡಿ. ನೋಡಿ, ದೇವಸ್ಥಾನ ಸ್ವಲ್ಪ ಆ್ಯಡ್ ಮಾಡಿದೆ, ಅಲ್ಲಿಗೆ ಬೈದರು ಮೊಬೈಲೆಲ್ಲ ಯೂಸ್ ಮಾಡೋಂಗಿಲ್ಲ. ಆ್ಯಕ್ಚುಲಿ ಮೊಬೈಲ್ ಯೂಸೇ ಮಾಡೋಂಗಿಲ್ಲ, ಇಲ್ಲಿವರೆಗೂ ತೊಗೊಂಡಿದ್ದೀನಿ. ನಾನು ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ, ಮೊಬೈಲ್ ಒಂದು ಹತ್ರ ತೊಗೊಬಿಡ್ತಾರೆ ನಮ್ಮದು. ನೋಡಿ, ಅಲ್ಲಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡ್ವಿ. ದೇವಸ್ಥಾನ ಮುಗಿಸ್ಕೊಂಡು ಮತ್ತೆ ಆಲ್ರೆಡಿ ವಾಪಸ್ ಬರ್ತಾ ಇದ್ದೀವಿ. ಮತ್ತು ಊಟದ ಅಲ್ಲಿಗೆ ಬಂದ್ವಿ ನಾವು. ಅದನ್ನು ಊಟ ಅಂತಂದರೆ ಅಮೃತ ಬಿಡಿ. ಇಲ್ಲಿ ನೋಡಿ ಎಷ್ಟು ದೊಡ್ಡದು ಹಾಲಿದೆ, ಸಿಕ್ಕಾಪಟ್ಟೆ ದೊಡ್ಡದು ಹಾಲಿರುತ್ತೆ ಇಲ್ಲಿ. ಎಷ್ಟು ಸಖತ್ತಾಗಿರುತ್ತೆ ಅಂತಂದರೆ ಊಟ ತುಂಬ ಚೆನ್ನಾಗಿರುತ್ತೆ. ಊಟ ತಿನ್ನೋಕ್ಕೆ ಒಂದು ಖುಷಿ ಅಂತಲೇ ಹೇಳ್ಬೋದು. ಅನ್ನ, ಸಾರು, ಪಲ್ಯ, ರಸಮು, ಮಜ್ಜಿಗೆ ಎಲ್ಲ ಕೊಡ್ತಾರೆ. ಮತ್ತು ಪಾಯಸ ಕೂಡ ಕೊಡ್ತಾರೆ, ಅಕ್ಕಿ ಪಾಯಸ. ನೋಡಿ ಎಷ್ಟು ಚೆನ್ನಾಗಿದೆ. ಎರಡು ಹಾಕಿದ್ರು, ನನಗೆ ಹಸಿವು ತಡೆಯಲ್ಲ ಅಂತ ಸ್ವಲ್ಪ ತಿಂದಿದ್ದೀನಿ. ಮತ್ತು ಇನ್ನೂ ಅನ್ನ ಬಂದಿರಲಿಲ್ಲ. ನೋಡಿ, ನಾನು ನಮ್ಮ ಫ್ರೆಂಡು ಎಲ್ಲ ಒಂದು ಹತ್ರ ಕೂತಿದ್ದೀವಿ. ಎಲ್ಲರೂ ಒಂದು ಹತ್ರ ಕೂತ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತ ಅನ್ನಿಸ್ತು. ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ನೋಡಿ ಒಂದು ಸ್ಕಿಪ್ನ ಆ್ಯಡ್ ಮಾಡಿದ್ದೀನಿ ನಾನಿಲ್ಲಿ. ಫೈವ್ ಮೆಂಬರ್ಸು ಒಂದೇ ಹತ್ರನೇ ಕೂತಿದ್ವಿ. ಅದನ್ನೆಲ್ಲ ಮುಗಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ಮತ್ತೆ ಮ ರೂಮಿಗೆ ಬಂದು ನೈಟೆಲ್ಲ ನಿದ್ದೆ ಮಾಡಿದ್ವಿ. ಓಕೆನಾ, ಇಲ್ಲಿಗೆ ಮುಗೀತು. ಮತ್ತು ನಾವು ಬೆಳಗ್ಗೆ ಎದ್ವಿ. ಎದ್ದ ತಕ್ಷಣನೇ ಈ ರೀತಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದೀವಿ ರೂಮ್ ಹತ್ರನೇ. ನಾನು ನಮ್ಮ ಫ್ರೆಂಡು ಒಂದೇ ಥರ ಡ್ರೆಸ್ನ ತೊಗೊಂಡಿದ್ವಿ. ಅಂದರೆ ನಮ್ಮ ಶಾಪಲ್ಲೇ ಡ್ರೆಸ್ ಇತ್ತು, ಅದೇ ಡ್ರೆಸ್ಸು ಅವಳು ಕಳಿಸು ಅಂತೇಳಿದ್ಲು. ಅವಳದು ಕೂಡ ಬಟ್ಟೆ ಶಾಪ್ ಇದೆ, ನಂದು ಕೂಡ ಬಟ್ಟೆ ಶಾಪ್ ಇದೆ. ಬಟ್ ಆದರೂ ಕೂಡ ಈ ಡ್ರೆಸ್ ಬೇಕು ಸುನಿ, ನನಗೆ ಕಳಿಸ್ಕೊಡು ಅಂತ ಹೇಳಿದ್ಲು. ಹಾಗೆಯೇ ನಾನು ಕಳಿಸ್ಕೊಟ್ಟಿದ್ದೆ, ಪಾರ್ಸೆಲ್ ಮಾಡಿದ್ದೆ ಅವಳಿಗೆ. ಅದೇ ಡ್ರೆಸ್ನೇ ನಾನೇ ಸ್ಲೀವ್ ಅಟ್ಯಾಚ್ ಮಾಡಿಬಿಟ್ಟು ಕಳಿಸಿದ್ದೆ. ನಮ್ಮ ಮಿಷನಲ್ಲೇ ನಾನು ಸ್ಲೀವ್ ಅಟ್ಯಾಚ್ ಎಲ್ಲ ಮಾಡಿಬಿಟ್ಟು ಕಳಿಸಿದ್ದೆ. ಇಬ್ಬರು ಒಂದೇ ಥರ ಹಾಕ್ಕೊಳ್ಳೋಣ ಅಂತೇಳಿ. Tirupati ನಾವು ಲಾಸ್ಟ್ ಟೈಮ್ ಹೋದಾಗ ಒಂದೇ ಥರನೇ ಹಾಕಿದ್ವಿ, ಈ ಸರಿನೂ ಕೂಡ ಒಂದೇ ಥರನೇ ಹಾಕಿದ್ದೀವಿ. ಒಂದೇ ಥರ ಡ್ರೆಸ್ ಹಾಕ್ಕೊಂಡು ರೆಡಿ ಆದ್ವಿ ಇಬ್ಬರು ಕೂಡ.
ಇವರು ಎಲ್ಲರೂ ರೆಡಿ ಆದರು. ರೆಡಿ ಆಗಿಬಿಟ್ಟು ಇವಾಗ ಎಲ್ಲಿಗೆ ನಮ್ಮ ಪಯಣ ಅಂತಂದರೆ ಫಸ್ಟು ಊಟ ಮಾಡ್ಕೊತೀವಿ. ಊಟ ಮಾಡ್ಕೊಂಡಿದ್ದಾದಮೇಲೆ ಈ ಸರಿ ನಾವು ಮೇಲೆ ಯಾವುದೇ ಪ್ಲೇಸ್ನ ನೋಡೋಗಿಲ್ಲ, ಮಸ್ತಾಗಿ ನೋಡ್ಬಿಟ್ಟಿದ್ದೀವಿ ನಾವು ಆಲ್ರೆಡಿ. ಸುಮಾರು ಸರಿ ನೋಡಿದ್ದೀನಿ ಮೇಲೆ ಆಲ್ರೆಡಿ. ಹಾಗಾಗಿ ಈ ಸರಿ ನಾವು ಕೆಳಗಡೆ ಪದ್ಮಾವತಿ ದೇವಸ್ಥಾನನ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸರಿ ಹೋಗಿದ್ರು ಕೂಡ ನಾನು ಪದ್ಮಾವತಿ ಲಕ್ಷ್ಮೀ ದೇವಸ್ಥಾನ ನಾನು ಖಂಡಿತವಾಗ್ಲೂ ನೋಡಿರಲಿಲ್ಲ. ಈ ಸರಿ ನೋಡ್ಬೇಕಂತಲೇ ಬೇಗ ಊಟ ಮುಗಿಸ್ಕೊಂಡು ನಾವು ಹೊರಡೋಣ, ಕೆಳಗಡೆ ಹೋಗಿ ಎಲ್ಲ ನೋಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀವಿ. ನೋಡಿ, ಒಂದು ಸ್ಕಿಪ್ ಆ್ಯಡ್ ಮಾಡಿದ್ದೀನಿ, ಇಬ್ಬರದು ಒಂದೇ ಥರ ಡ್ರೆಸ್ಸು. ಇಲ್ಲಿ ಕೂಡ ಇನ್ನೇನು ಊಟಕ್ಕೆ ಬಂದ್ವಿ. ಊಟಕ್ಕೆ ಬಂದ ತಕ್ಷಣ ಇಲ್ಲಿ ಸ್ವಲ್ಪ ಮತ್ತೆ ಆ್ಯಡ್ ಮಾಡಿದ್ದೀನಿ. ಎರಡು ಟೈಮ್ ಈ ಸರಿ ಊಟ ಮಾಡಿದ್ದು ನಾವು. ಮತ್ತು ಈ ಗ್ಯಾಪಲ್ಲಿ ನಿಮಗೆ ಒಂದು ವಿಷಯ ಹೇಳ್ತೀನಿ, ಯಾವ ಬುಕ್ ಮಾಡ್ಕೋಬೇಕು ಅಂತಂದರೆ ತಿಂಗಳ ತಿಂಗಳ ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತ್ಮೂರು ಬೆಳಗ್ಗೆ ಟೆನ್ನು ಅಂದರೆ ಹತ್ತು ಗಂಟೆಗೆ ಇಲ್ಲಾಂದರೆ ಹನ್ನೊಂದು ಗಂಟೆಗೆ ಬುಕ್ಕಿಂಗ್ ಬಿಡ್ತಾರೆ, ಖಂಡಿತವಾಗ್ಲೂ ಬಿಡ್ತಾರೆ. ನೀವು ಒಂದು T T D option T T D app ಅಂತ ಒಂದು ಆ್ಯಪ್ ಬರುತ್ತೆ, ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ ಮೊಬೈಲಲ್ಲಿ. ಮೊಬೈಲಲ್ಲಿ ಬುಕ್ ಮಾಡ್ಕೊಳ್ಳೋದ್ಕಿಂತ ನೀವು ಸೈಬರ್ಗೆ ಹೋದರೆ ಬೇಗನೆ ಆಗುತ್ತೆ, ಓಕೆನಾ? ಅಲ್ಲಿ ನೀವು ಬುಕ್ ಮಾಡ್ಕೋಬೇಕು ಅಂದರೆ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ಆಗಿರುತ್ತೆ ಅದು. ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ನ ಬುಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದೆಲ್ಲ ನರಸಿಂಹಸ್ವಾಮಿ ದೇವಸ್ಥಾನ. ಅಂದರೆ ನಾವು ಎಲ್ಲಿ ಆ್ಯಡ್ ಮಾಡೋಕ್ಕಾಗಿಲ್ಲ, ಎಲ್ಲ ಫೋನ್ ತೊಗೊಂಡ್ರು, ಎಲ್ಲಿ ನಾನು ಯಾವುದು ಆ್ಯಡ್ ಮಾಡ್ಕೊಳಕ್ಕಾಗಿಲ್ಲ. ಇಲ್ಲೊಂದು ಕಡೆ ಫೋನ್ ಇಸ್ಕೊಳ್ಳಿಲ್ಲ ಅಷ್ಟೇ. ಒಂದು ನರಸಿಂಹಸ್ವಾಮಿ ದೇವಸ್ಥಾನ ನೋಡ್ತಾ ಇದ್ದೀವಿ. ಇಲ್ಲಿ ಪ್ಲೇಸ್ನ ನೋಡ್ತಿರುವಂಥದ್ದು ನಾನು ಇವಾಗ ತೋರಿಸ್ತಿರುವಂಥದ್ದು ನಿಮಗೆ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು. ಇನ್ನು ಎಲ್ಲಿ ಲಕ್ಷ್ಮೀ ದೇವಸ್ಥಾನ ಆಗಿರ್ಬೋದು, ಮತ್ತು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಕೆಳಗಡೆ ತುಂಬ ದೇವಸ್ಥಾನಗಳಿದಾವೆ. ನಾವು ಐದು ಪ್ಲೇಸು ಇದರಲ್ಲಿ ಶೇರಿಂಗಲ್ಲಿ ಹೋಗಿದ್ವಿ. ಅಂದರೆ ಈಗ ಒಂದು ಒಬ್ಬರಿಗೆ ಇನ್ನೂರ ನಲ್ವತ್ತರಂಗೆ ಫೈವ್ ಮೆಂಬರ್ಸ್ಗೆ ಇಷ್ಟಂತ ಮಾತಾಡ್ಬಿಟ್ಟು ನಾವೊಂದು ಶೇರಿಂಗ್ ಆಟೋನ ತೊಗೊಂಡೋಗಿ ಐದು ದೇವಸ್ಥಾನನೂ ತೋರಿಸಿದ್ರು. ನೋಡಿ, ಲಾಸ್ಟ್ ದೇವಸ್ಥಾನ ಇದು ಕೃಷ್ಣ ಟೆಂಪಲ್ಲು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಇಲ್ಲಿ ಕೂಡ ಸ್ವಲ್ಪ ಆ್ಯಡ್ ಮಾಡೋಕ್ಕೆ ಬಿಟ್ಟರು, ಅಲ್ಗೂ ಮೊಬೈಲು ನೋಡೋಕ್ಕೆ ಬಿಡಲಿಲ್ಲ. ಐದು ಪ್ಲೇಸ್ ನೋಡೋಷ್ಟೊತ್ತಿಗೆ ಕರೆಕ್ಟಾಗಿ ಐದೂವರೆ ಮೇಲಾಗಿತ್ತು ಆಲ್ರೆಡಿ. ಬೆಳಗ್ಗೆ ನಾವು ಒಂದು ಎರಡು ಗಂಟೆಗೆ ಹೋದಾರು ಅಂತ ಅನಿಸುತ್ತೆ. ಅದೆಲ್ಲ ಪ್ಲೇಸಸ್ ಎಲ್ಲ ನೋಡಿದ್ವಿ. ಮತ್ತು ನೋಡಿ, ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ಬಿಡ್ತಾರೆ ದರ್ಶನ. ತಿಂಗಳ ತಿಂಗಳ ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತ್ಮೂರು ಆ ಟೈಮಲ್ಲಿ ನೀವು ಬುಕ್ ಮಾಡ್ಕೋಬೇಕು. ಸೈಬರ್ ಹತ್ರ ಹೋದರೆ ಬೇಗನೆ ಬುಕ್ ಮಾಡ್ತಾರಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು like, share, comment. Thank you all.